ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ವಿಶೇಷವಾದ ಸಾಲುಗಳ ವಿವರಣೆಯನ್ನು ಕೊಡ್ತೀನಿ. ಹಾಗಾದರೆ ಆ ಸಾಲುಗಳು ಯಾವುವು ಅಂತ ಇಲ್ಲಿ ನೋಡೋಣ. ಇಲ್ಲಿ ಒಂದು ಕಡೆ ಹೇಳ್ತಾರೆ, ಬದುಕಿಗಾಗಿ ಯಾರನ್ನು ಅವಲಂಬಿಸಬೇಡಿ, ಅವಲಂಬಿಸಿದರೆ ಊಟದ ಎಲೆಯಂತೆ ಕಾಣುವ ಕಾಲವಿದು. ಈ ಬದುಕು ನಮ್ಮದೇ, ಆದ್ದರಿಂದ ನಮ್ಮ ಬದುಕಿನ ಮನೆಯನ್ನು ನಾವೇ ಕಟ್ಟಿಕೊಳ್ಳಬೇಕು. ಅದು ಅರಮನೆ ಆದರೂ ಸರಿ, ಗುಡಿಸಲಾದರೂ ಸರಿ, ಒಟ್ಟಿನಲ್ಲಿ ನಮ್ಮ ಬದುಕಿನ ಮನೆಯನ್ನು ನಾವೇ ಕಟ್ಕೋಬೇಕು ಅಂತೇಳಿ ಇಲ್ಲಿ ಹೇಳ್ತಿದ್ದಾನೆ. ಹಾಗಾದರೆ ಈ ಸಾಲುಗಳ ಅರ್ಥ ಏನು ಅಂತ ನೋಡೋಣ. ಇಲ್ಲಿ ನಾವು ನಮ್ಮ ಬದುಕಿಗೋಸ್ಕರ ನಾವು ಬೇರೆಯವರ ಮೇಲೆ ಅವಲಂಬನೆ ಆಗಬಾರ್ದು. ನಾವು ಸ್ವಾಭಿಮಾನದಿಂದ ನಮ್ಮನ್ನು ನಾವು ನೋಡ್ಕೊಳ್ಳೋದ್ರ ಮೂಲಕ ಬದುಕೋದನ್ನು ಕಲಿಬೇಕು. ನಾವು ಬೇರೆಯವ್ರ ಮೇಲೆ ಆಧಾರ ಆಗಬಾರ್ದು, ಅಂದರೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ಹಾಗೇನಾದರೂ ನಾವು ಬೇರೆಯವ್ರ ಮೇಲೆ ಅವಲಂಬಿತರಾದರೆ ಈ ಪ್ರಪಂಚ ನಮ್ಮನ್ನು ಊಟದ ಎಲೆ ಥರ ಕಾಣುತ್ತೆ. ಈಗ ಊಟ ಎಲ್ಲ ಮುಗಿದ್ಮೇಲೆ ಆ ಎಲೆನ ಬಿಸಾಕ್ಬಿಡ್ತೀವಿ. ಊಟ ತಿನ್ನೋದ್ಕಿಂತ ಮುಂಚೆ ಆ ಎಲೆಗೆ ಒಂದು ಬೆಲೆ ಇರುತ್ತೆ. ಅದೇ ನಾವು ಊಟ ತಿಂದ ಮೇಲೆ ಆ ಎಲೆನ ಕಸಕ್ಕೆ ಎಸಿತೀವಿ, ಕಸದ ಥರ ಬಿಸಾಕ್ತೀವಿ. ಹಾಗೆ ನಾವೇನಾದರೂ ಬೇರೆಯವ್ರ ಮೇಲೆ ಅವಲಂಬಿತರಾದರೆ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದ್ರ ಮೂಲಕ ನಮ್ಮ ಬದುಕನ್ನು ನಾವು ನಡೆಸ್ತಾ ಇದ್ದರೆ ಈ ಪ್ರಪಂಚ ನಮ್ಮನ್ನು ಆ ಊಟದ ಎಲೆ ಥರ ಕಾಣುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಬೇರೆಯವ್ರ ಮೇಲೆ ಅವಲಂಬಿತರಾಗಬೇಡಿ. ಈ ಬದುಕು ಅನ್ನೋದು ನಮ್ಮದು ಅಲ್ವಾ? ನಾವಿವತ್ತು ಹುಟ್ಟಿದೀವಿ ಅಂದರೆ ಹೋಗೋವರೆಗೂ ಕಷ್ಟನ ಸುಖನ ಎಲ್ಲವನ್ನ ನಿಭಾಯಿಸಿ, ಎಲ್ಲವನ್ನ ಎದುರಿಸಿ ಅದ್ರ ಜೊತೆಗೆ ಬದುಕಿ ಒಂದು ದಿನ ಹೋಗಬೇಕು. ಅದಕ್ಕೆ ಈ ಬದುಕು ಅನ್ನೋದು ನಮ್ಮದು, ಈ ಜೀವನ ಅನ್ನೋದು ನಮ್ಮದು. ಅದಕ್ಕೆ ಈ ಬದುಕಿನ ಮನೆಯನ್ನು ನಾವೇ ಕಟ್ಕೋಬೇಕು. ಅದು ಅರಮನೆ ಆದರೂ ಸರಿ, ಗುಡಿಸಲಾದರೂ ಸರಿ, ಒಟ್ಟಿನಲ್ಲಿ ನಮ್ಮ ಬದುಕನ್ನು ನಾವೇ ನಿಭಾಯಿಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡಬೇಕು. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ನಾವು ಆಧಾರ ಆಗಬಾರ್ದು. ಆಧಾರ ಆಗೋದ್ರಿಂದ ನಮಗೆ ನಷ್ಟ ಏನಿಲ್ಲ, ಆದರೆ ಅದರಿಂದ ನಾವು ಅವಮಾನಗಳನ್ನು ಅನುಭವಿಸ್ಬೇಕಾಗುತ್ತೆ. ಅವರಿಂದ ನಾವು ತಾತ್ಸಾರಕ್ಕೊಳಗಾಗಬೇಕಾಗುತ್ತೆ, ಅವರ ತಿರಸ್ಕಾರಕ್ಕೆ ನಾವು ಒಳಗಾಗಬೇಕಾಗುತ್ತೆ ಅಲ್ವಾ? ಅವರೆಲ್ಲ ನಮ್ಮನ್ನು ತಿಂದು ಬಿಸಾಕಿರೋಂಥ ಊಟದ ಎಲೆ ಥರ ಕಾಣ್ತಾರೆ. ಆ ಊಟ ತಿಂದ ಮೇಲೆ ಆ ಎಲೆಗೆ ಏನು ಬೆಲೆ ಇದೆಯೋ ಅಷ್ಟೇ ಬೆಲೆ ನಮಗೆ ಕೊಡ್ತಾರೆ. ಅದಕ್ಕೆ ನಮ್ಮ ಹತ್ರ ಹತ್ತು ರೂಪಾಯಿ ಇದೆಯಾ, ಹತ್ತು ರೂಪಾಯಿ ಆದರೂ ಪರವಾಗಿಲ್ಲ, ಅದರಲ್ಲಿ ನಾವು ಸ್ವಾಭಿಮಾನದಿಂದ ಬದುಕೋದನ್ನು ಕಲಿಬೇಕು.
ನಾವು ಶ್ರೀಮಂತರಾದರೂ ಪರವಾಗಿಲ್ಲ, ಬಡವರಾದರೂ ಪರವಾಗಿಲ್ಲ, ಈಗ ನಮಗೆ ವಾಸ ಮಾಡೋದಕ್ಕೆ ಒಂದು ಮನೆ ಬೇಕು. ಅದು ಅರಮನೆನೇ ಆಗಬೇಕು ಅಂತ ಏನಿಲ್ಲ. ಒಟ್ಟಿನಲ್ಲಿ ಈ ಬಿಸಿಲಿಂದ ರಕ್ಷಣೆಯನ್ನು ಪಡೆಯೋದಕ್ಕೆ, ಮಳೆಯಿಂದ ರಕ್ಷಣೆಯನ್ನು ಪಡ್ಕೊಳೋದಕ್ಕೆ ನಾಲ್ಕು ಗೋಡೆ ಇರೋವಂಥ ಮನೆ ಇದ್ದರೆ ಸಾಕು. ಅದು ಗುಡಿಸ್ಲಾದರೂ ಪರವಾಗಿಲ್ಲ, ಅರಮನೆ ಆದರೂ ಪರವಾಗಿಲ್ಲ. ಗುಡಿಸಲಲ್ಲಿದ್ದರೂ ಕೂಡ ನಿಯತ್ತಿನಿಂದ, ಪ್ರಾಮಾಣಿಕತೆಯಿಂದ ಬದುಕಬೇಕು ಅಲ್ವಾ? ನಮ್ಮ ಬದುಕನ್ನು ನಾವೇ ಕಟ್ಕೋಬೇಕು. ಅದು ಅರಮನೆ ಆದರೂ ಪರವಾಗಿಲ್ಲ, ಗುಡಿಸ್ಲಾದರೂ ಪರವಾಗಿಲ್ಲ, ನಮ್ಮ ಜೀವನನ ನಾವೇ ನಡೆಸ್ಬೇಕು. ಅದು ಕಷ್ಟ ಆಗಿರಲಿ, ಸುಖ ಆಗಿರಲಿ, ಅಲ್ಲಿ ನೋವಿರಲಿ, ನಲಿವಿರಲಿ, ಏನೇ ಇರಲಿ, ಎಲ್ಲವನ್ನ ನಾವು ಎದುರಿಸ್ಕೊಂಡು ಹೋಗಬೇಕು. ಒಂದು ವೇಳೆ ನಾವು ಕಷ್ಟ ಅಂತೇಳಿ ಬೇರೆಯವ್ರ ಮೇಲೆ ಆಧಾರ ಆಗಿಬಿಟ್ರೆ ಅವರು ನಮ್ಮನ್ನು ನೋಡೋ ರೀತಿನೇ ಬೇರೆ ಆಗಿರುತ್ತೆ ಅಲ್ವಾ? ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂತಂದರೆ ಅವರು ನಮ್ಮನ್ನು ನಡೆಸ್ಕೊಳ್ಳೋ ರೀತಿನೇ ವಿಚಿತ್ರವಾಗಿರುತ್ತೆ. ಎಷ್ಟೋ ಸಲ ನಾವು ಅವಮಾನ ಪಡೋ ಅಂಥ ಸಂದರ್ಭ ಕೂಡ ಎದುರಿಸ್ಬೇಕಾಗುತ್ತೆ. ಅದಕ್ಕೆ ಜೀವನದಲ್ಲಿ ಏನೇ ಬರಲಿ ನಿಮ್ಮ ಬದುಕನ್ನು ನೀವು ನೀವೇ ನಡೆಸಬೇಕು. ನಿಮ್ಮ ಬದುಕನ್ನು ಬೇರೆಯವ್ರ ಕೈಗೆ ಕೊಡೋವಂಥ ಕೆಲಸವನ್ನು ನೀವು ಯಾವತ್ತೂ ಮಾಡಬೇಡಿ. ನಿಮ್ಮ ಹತ್ರ ಏನಿದೆಯೋ ಅಷ್ಟರಲ್ಲೇ ತೃಪ್ತಿ ಪಡೋವಂಥ ಕೆಲಸವನ್ನು ಮಾಡಿ. ನಿಮ್ಮಲ್ಲಿ ಏನಿದೆಯೋ ಅಷ್ಟರಲ್ಲೇ ಬದುಕನ್ನು ಸಾಗಿಸೋವಂಥ ಕೆಲಸವನ್ನು ಮಾಡಿ ಅಲ್ವಾ? ಇರೋದ್ರಲ್ಲೇ ತೃಪ್ತಿಯನ್ನು ಕಾಣಬೇಕು. ಹಾಸಿಗೆ ಇದ್ದಷ್ಟೇ ಕಾಲನ್ನು ಚಾಚುವಂಥ ಕೆಲಸವನ್ನು ಮಾಡಬೇಕು. ಇಲ್ಲಪ್ಪ, ನನಗೆ ಬದುಕೋದಕ್ಕೆ ತುಂಬ ಕಷ್ಟ ಆಗ್ತಿದೆ, ನಾನು ಕೂಡ ಶ್ರೀಮಂತಿಕೆಯಿಂದ ಬದುಕಬೇಕು ಅಂಥೇಳಿ ನಾವು ಯಾರಾದ್ರ ಮೇಲೆ ಆಧಾರ ಆಗೋದಕ್ಕೆ ಹೋದರೆ ಕೊನೆಗೊಂದಿನ ನಾವು ಅವರ ಕಾಲ ಕೆಳಗೆ ಕಸದ ಥರ ಆಗ್ತೀವಿ. ಅದಕ್ಕೆ ಗಂಜಿ ಕುಡಿದ್ರೂ ಪರವಾಗಿಲ್ಲ, ಗುಡಿಸಲಲ್ಲಿ ಇದ್ರೂ ಪರವಾಗಿಲ್ಲ, ಸ್ವಾಭಿಮಾನದಿಂದ ಬದುಕಬೇಕು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಅದು ಏನೇ ಇರಲಿ, ಏನಾದರೂ ಬರಲಿ, ಏನಾದರೂ ಹೋಗಲಿ, ಏನಾದರೂ ಆಗಲಿ, ಒಟ್ಟಿನಲ್ಲಿ ನಮ್ಮ ಬದುಕನ್ನು ನಾವೇ ನಡೆಸ್ಕೊಂಡು ಹೋಗ್ಬೇಕು. ಒಟ್ಟಿನಲ್ಲಿ ನಮ್ಮ ಬದುಕನ್ನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಕ್ಕೆ ಬಿಡಬಾರ್ದು. ಹಂಗೇನಾದರೂ ನಾವು ಇನ್ನೊಬ್ರ ಮೇಲೆ ಆಧಾರವಾಗಿ ಬದುಕ್ತಾ ಇದ್ದೀವಿ ಅಂದರೆ ಅವರೆಲ್ಲ ನಮ್ಮನ್ನು ಈ ತಿಂದು ಬಿಸಾಕಿರೋ ಅಂಥ ಊಟದ ಎಲೆ ಥರ ಕಾಣ್ತಾರೆ. ಅದಕ್ಕೆ ನಮ್ಮ ಬದುಕನ್ನು ನಾವೇ ಕಟ್ಕೋಬೇಕು. ಬದುಕು ಅನ್ನೋ ಮನೆಯನ್ನು ನಾವು ಕಟ್ಕೋಬೇಕು. ಅದು ಅರಮನೆ ಆದರೂ ಪರವಾಗಿಲ್ಲ, ಗುಡಿಸ್ಲಾದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ನಾವು ಎಲ್ಲಿದ್ದೀವಿ, ಯಾವ ಜಾಗದಲ್ಲಿ ಇದ್ದೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಹೇಗಿದ್ದೀವಿ ಅನ್ನೋದು ಮುಖ್ಯ. ಅದಕ್ಕೆ ನಿಮ್ಮ ಬದುಕಿನ ಮನೆಯನ್ನು ನೀವೇ ಕಟ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ಮತ್ತು ನಾನು ಹೇಳಿರೋ ಅಂಥ ಈ ವಿವರಣೆ, ವಿಶ್ಲೇಷಣೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.